Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ಸ್ಪೆಷಲ್ ವ್ಲಾಗು. ಏನಪ್ಪ ಅಂತಂದರೆ, ಏನಪ್ಪಿ?
ನಿನ್ ಬರ್ತಡೇ.
<laughs> ನಂದು ಬರ್ಡೇ ವ್ಲಾಗ್ ಇದು. ಇವತ್ತು ಬಂದು ನನ್ನ ಬರ್ತಡೇ. ತುಂಬ ಜನ ಎಲ್ಲ ವಿಶ್ ಮಾಡೋರೆ. ಅಂದರೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಿಶ್ ಮಾಡೋರೆ. ಯೂಟ್ಯೂಬಲ್ಲಿ ಜಾಸ್ತಿ ನಾನು ಆ್ಯಕ್ಟಿವ್ ಇಲ್ಲ ಇಲ್ಲ ಇಲ್ಲ, ಅಷ್ಟು ಕಡಿಮೆ ಈ ನಡುವೆ. ಹಂಗಾಗಿ ಅದರಲ್ಲಿ ಯಾವುದಿಲ್ಲ. ಇದರಲ್ಲೆಲ್ಲ ಆಲ್ಮೋಸ್ಟ್ ತುಂಬ ಜನ, ತುಂಬ ಅಂದರೆ ತುಂಬ ಜನ ವಿಶ್ ಮಾಡೋರು, ನೈಟಿಂದ ವಿಶ್ ಮಾಡೋರೆ. ಅವರಿಗೆಲ್ಲ ಈ ವಿಡಿಯೋ ಮೂಲಕ thank you so much. ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ ಅಂತ ಹೇಳ್ತೀನಿ. ಇವಾಗ ಬಂದು ಹೊರಗಡೆ ಹೊರಟಿದ್ದೀವಿ ಟೆಂಪಲ್ಗೆ. ಆಲ್ರೆಡಿ ಮನೇಲಿ ನಮ್ಮ ಮಂಡಿ ಹತ್ರದವರೆಲ್ಲ ಬಂದಿದ್ರು, ನಮ್ಮ ಬ್ರದರ್ ಎಲ್ಲ. ಕೇಕ್ ಎಲ್ಲ ಕಟ್ಟಿಂಗ್ ಆಯಿತು. ಫಸ್ಟ್ ಕೇಕ್ ಕಟ್ಟಿಂಗು ಮನೇಲೇ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಮನೇಲಿ ಪೂಜೆನೆಲ್ಲನೂ ಮಾಡಿ ಇಬ್ಬರು ಈ ಥರ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾರೆಲ್ಲ ಹೊರಟಿದ್ದೀವಿ ಅಂತಂದರೆ ನಿಮ್ಗೆ ಅದು ಕೂಡ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇನ್ನು ನನ್ನ ಫ್ರೆಂಡ್ಸ್ ಕೂಡ ಜಾಯ್ನ್ ಆಗ್ತಾರೆ ಅಲ್ಲಿಂದ. ಯಾವ ದೇವಸ್ಥಾನಕ್ಕೆ ಅಂತಂದರೆ ನಾವು ಹೋಗ್ತಿರೋದು ಬಂದು ಬಂಡೆ ಮಕ್ಕಳಮ್ಮ ದೇವಸ್ಥಾನಕ್ಕೆ. ಲಾಸ್ಟ್ ವೀಕ್ ಕೂಡ ಹೋಗಿದ್ದಲ್ಲ ನಾನು, ಒನ್ ವೀಕ್ ಆಯ್ತಲ್ಲ ನಾವು ಹೋಗಿ. ಲಾಸ್ಟ್ ವೀಕ್ ಕೂಡ ಹೋಗಿದ್ದೋ ಏನೋ ಅಂತ ಗೊತ್ತಿಲ್ಲ. ಲಾಸ್ಟ್ ವೀಕ್ ನಾನು ನವೀನ್ ಹಂಗೆ ರ್ಯಾಂಡಮ್ ಆಗಿ ಅಂದ್ಕೊಂಡು ಹೋಗ್ಬಿಟ್ಟು ಬಂದಿದ್ದೋ. ಇವತ್ತು ಎಲ್ಲಾದರೂ ಬೇರೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣವರೆಲ್ಲ ಪ್ಲ್ಯಾನ್ ಮಾಡಿದ್ರು. ಹೋಗಿ ಬರೋದು ಲೇಟ್ ಆಗುತ್ತೆ, ಮಳೆ ಎಲ್ಲ ಕೂಡ ಇರೋದ್ರಿಂದ, ಮತ್ತು ಮಕ್ಕಳು ಕೂಡ ಸ್ಕೂಲ್ ಯಾವುದು ರಜೆ ಇಲ್ವಲ್ಲ, ಸುಮ್ಮನೆ ರಜೆ ಹಾಕ್ಸಿ ಏನು ಅಂತ ಅಂದ್ಬಿಟ್ಟು, <coughs> ಎಸ್ ಏನಾಗಿಲ್ವಾ, ಇಲ್ಲೇ ಎಲ್ಲಾದರೂ ಹೋಗೋಣ ಅಂತ ಅಂದ್ಬಿಟ್ಟು. ಶೆಕೆ ಶೆಕೆ, ಕಾರೊಳಗಡೆ ಕುತ್ಕೊಂಡ್ರೆ ಶೆಕೆ, ಆಚೆ ಇದ್ರೆ ಚಳಿ ಥರ. ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ ಬಂಡೆ ಮಕ್ಕಳಮ್ಮ ದೇವಸ್ಥಾನಕ್ಕೆ ಫ್ರೆಂಡ್ಸ್ ಜೊತೆ. ನೋಡೋಣ ಅಲ್ಲಿ ಏನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಶೇರ್ ಮಾಡ್ತೀನಿ. ನಾನು ನನ್ನ ಡ್ರೆಸ್ ಔಟ್ಫಿಟ್ ತೋರಿಸ್ತೀನಿ ಅಲ್ಲಿ. ಔಟ್ಫಿಟ್ ಬಂದು ಯಾರು ಕೊಡಿಸಿದ್ದು? ಸೆಲ್ಫ್ ಗಿಫ್ಟೆಡ್ ನೀನಾ? ನಮ್ಮ ಮನೆಯವ್ರ ಸೆಲೆಕ್ಷನ್ ಫ್ರೆಂಡ್, ನಮ್ಮ ಮನೆಯವರೇ ಕೊಡಿಸಿದ್ದು. ಡ್ರೆಸ್ಸು ತುಂಬ ಚೆನ್ನಾಗಿದೆ. ಈ ಕಲರ್ ನನ್ನ ಹತ್ರ ಇಲ್ಲ, ಪಿಸ್ತಾ ಕಲರು ತುಂಬ ಚೆನ್ನಾಗಿದೆ. ತೋರಿಸಿ ನಾನು ಅಲ್ಲಿ ಹೋದ್ಮೇಲೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇವತ್ತು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಬರ್ಡೇ ಅಂತಂದ್ರೆ ಏನೋ ಒಂಥರ ಸ್ಪೆಷಲ್ ಚಿಕ್ಕ ಮಕ್ಳಲ್ಲಂತೂ. ನನ್ನ ಮನೆಯವ್ರ ಹತ್ರ ಮೊನ್ನೆ ಅದೇ ಡಿಸ್ಕಷನ್ ಮಾಡ್ತಾಯಿದ್ದೆ. ನಾನು ಚಿಕ್ಕ ಹುಡುಗಿದ್ದಾಗ ನಾಳೆ ಬರ್ತಡೇ ಅಂದರೆ ಇವತ್ತು ನೈಟೆಲ್ಲ ನಿದ್ದೆನೇ ಬರ್ತಾ ಇರಲಿಲ್ಲ ನಂಗೆ, ನಾಳೆ ಬರ್ತಡೇ ಬರ್ತಡೇ ಅಂತ ಅಂದ್ಕೊಂಡು ಆ ಥರ. ಇವಾಗ ಅಂತಂದ್ರೆ ಇವಾಗ ಅದೆಲ್ಲ ಏನಿಲ್ಲ, ಮಕ್ಳಿಗೆ ಹಂಗೆ ಅನ್ಸುತ್ತೆ ಅಷ್ಟೇ. ಚಿಕ್ಕ ಮಕ್ಳಿಗೆ ಬರ್ಡೇದು ಕ್ರೇಜು ಜಾಸ್ತಿ, ನಮಗೆಲ್ಲ ಏನಿಲ್ಲ. ಅಂದರೂ ಏನಪ್ಪ ಅಂತಂದರೆ ಹೊಸ ಬಟ್ಟೆ ಹಾಕೋಬೇಕು, ಎಲ್ಲಾದರೂ ಹೊರಗಡೆ ಖುಷಿಯಾಗಿರ್ಬೇಕು, ಅವತ್ತಿನ ಡೇ ಫುಲ್ಲು ಖುಷಿಯಾಗಿರ್ಬೇಕು, ಯಾರು ಮೂಡ್ ಅಪ್ಸೆಟ್ ಮಾಡಬಾರ್ದು. ನಮ್ಮ ಮನೆಯವರು ಮಾಡಿಬಿಡ್ತಾರೆ ಒಂದೊಂದ್ಸಲ, ಅದೇ ಬೇಜಾರು. ಖುಷಿಯಾಗಿರ್ಬೇಕು, ಜೊತೆಗೆ ದೇವಸ್ಥಾನ ಹೋಗಿ ಬರಬೇಕು, ಇಷ್ಟೇ ನನ್ನ ಆಸೆ. ಚಿಕ್ಕ ಪುಟ್ಟ ಆಸೆಗಳಷ್ಟೇ, ತುಂಬ ದೊಡ್ಡ ದೊಡ್ಡದೆಲ್ಲ ಏನಿಲ್ಲ. ಇನ್ನು ಗಿಫ್ಟ್ ಏನೂ Expect ಮಾಡಲ್ಲ, ನಮ್ಮ ಮನೆಯವ್ರು ಏನೂ ಕೊಡ್ಸಲ್ಲ ಗಿಫ್ಟ್ ಅಂತ, ಸರ್ಪ್ರೈಸಾಗಿ ಏನೂ ಕೊಡ್ಸಲ್ಲ, ಅದೆಲ್ಲ ಏನು Expect ಮಾಡಲ್ಲ. ಹಂಗಾಗಿ ಪ್ರತಿ ವರ್ಷ ಕಾಮನ್ ಆಗಿ ಕೇಕ್ ಕಟ್ಟಿಂಗ್ ಎಲ್ಲ ಸೆಲೆಬ್ರೇಷನ್ ಇರುತ್ತಲ್ಲ, ಅದೇ ಥರ ಆ್ಯಸ್ ಯೂಶುವಲ್ ಈ ವರ್ಷನೂ ಕೂಡ ಅಷ್ಟೇ. ಈ ವರ್ಷ ಫ್ರೆಂಡ್ಸ್ ಜೊತೆ ಟೆಂಪಲ್ ಹೋಗ್ತಾ ಇದ್ದೀವಿ, ಅದೇ ಸ್ಪೆಷಲ್ಲು, ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರೋದು. ಕಂಪ್ಲೀಟ್ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನೋಡಿ, ಫಿಂಗರ್ ರಿಂಗೆಲ್ಲ ಹಾಕೊಂಡಿದ್ದೀನಿ. ಇದು ಹೊಸದು ರಿಂಗು, ಚೆನ್ನಾಗಿದೆ.
ಇನ್ನೇನು ಹೇಳೋದು, ಇನ್ನೇನಿಲ್ಲ. ಇನ್ಮೇಲೆ ವ್ಲಾಗ್ಗಳೆಲ್ಲನೂ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ <laughs> ಹಂಗೆ ಅಂತೀನಿ. ನೆಕ್ಸ್ಟ್ ಮಂತಲ್ಲೆಲ್ಲ ಒಳ್ಳೆ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ತುಂಬ ಡ್ರೀಮ್ ಡೆಸ್ಟಿನೇಷನ್, ಅದು ಕೂಡ ನನ್ನ ಡ್ರೀಮ್ ಡೆಸ್ಟಿನೇಷನ್ನು. ಅದೊಂಥರ ನಂದು ಡ್ರೀಮ್. ಯಾವ ಥರ ಅಂತಂದರೆ 3 ವರ್ಷದಿಂದ ಸತತವಾಗಿ ಅನ್ಕೊತಾನೆ ಇದ್ದೆ ಅಲ್ಲಿ ಹೋಗ್ಬೇಕು ಆ ಪ್ಲೇಸ್ಗೆ ಅಂತ ಅಂದ್ಬಿಟ್ಟು ಹೋಗೋಕ್ಕಾಗಿಲ್ಲ. ಫೈನಲಿ ಈ ವರ್ಷ ಹೋಗೋ ಥರ ಇದೆ. ಇನ್ನೂ ಕನ್ಫರ್ಮ್ ಅಲ್ಲ ಅಪ್ಪಿ? ಕನ್ಫರ್ಮು <laughs> ಹೋಗೋಣ ಅಂತ ಫಿಕ್ಸ್ ಆಗಿದ್ದೀವಿ. ಡೇಟ್ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದೀವಿ, ಎಲ್ಲ ಫಿಕ್ಸ್ ಆಗಿದ್ದೀವಿ. ಯಾರ್ಯಾರು ಬರ್ತಾರೆ ಅನ್ನೋದು ಇನ್ನೂ ಸ್ವಲ್ಪ ಗೊಂದಲ ಐತೆ. ಸ್ವಲ್ಪ ಜನ ಬರ್ತೀವಿ, ಸ್ವಲ್ಪ ಜನ ಬರಲ್ಲ, ಈ ಥರ ಇದೆ. ಫೈನಲ್ ಆಗಿ ನಾವು ಯಾರೆಲ್ಲ ಹೋಗ್ತೀವಿ ಅನ್ನೋದು ಅದನ್ನು ಕೂಡ ಶೇರ್ ಮಾಡ್ತೀವಿ. ನಾವಿಬ್ರು ಹೋಗೋದಂತೂ ಫಿಕ್ಸಾ? ನಾವಿಬ್ರು ಹೋಗೋದು ಫಿಕ್ಸ್, ಡನ್. ನಮ್ಮ ಮನೆಯವ್ರೇನಿಲ್ಲ, ಎಲ್ಲಾದರೂ ಹೋಗೋಣ ಅಂತಂದರೆ ಡನ್ ಅಷ್ಟೇ. ಅದು ಕೂಡ ಶೇರ್ ಮಾಡ್ತೀನಿ. ನಿಮಗೆ ತುಂಬ ಇಷ್ಟ ಆಗ್ಬೋದು ಆ ವ್ಲಾಗು. ಈ ವ್ಲಾಗು ಕೂಡ ನಿಮಗೆ ಇಷ್ಟ ಆಗುತ್ತೆ ಡೆಫಿನೆಟಾಗಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಆ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಇವಾಗ ನಮ್ಮ ಫ್ರೆಂಡ್ಸ್ನ ಪಿಕ್ ಮಾಡಬೇಕು. ನನ್ನ ಫ್ರೆಂಡ್ಸ್ನ ಎಲ್ಲ ವ್ಲಾಗ್ಗಳು ಆಲ್ಮೋಸ್ಟ್ ವ್ಲಾಗ್ಗಳಲ್ಲೆಲ್ಲ ನೋಡಿರ್ತೀರ. ಇವಾಗ ಬನ್ನಿ ಹೋಗೋಣ. ಫಸ್ಟ್ ಅವ್ರ ಮನೆ ಹತ್ರ ಹೋಗಿ ಪಿಕ್ ಮಾಡಬೇಕು, ತೋರಿಸ್ತೀನಿ. ನೀನೇನಾದರೂ ಹೇಳ್ತೀಯಾ ನನ್ನ ಬರ್ಡೇಗೆ? ಹಾಂ, ವಿಶ್ ಮಾಡಿದ್ಯಾ ಯಾವಾಗಲೇ ನನಗೆ?
ಏನಿಲ್ಲ. ಮಾಡಿದ್ನಲ್ಲ ರಾತ್ರಿ 12 ಗಂಟೆಲಿ.
<laughs> ನಮ್ಮ ಮನೆಯವರು ನಿದ್ದೆಗಳಲ್ಲಿ ಎದ್ಬಿಟ್ಟು ಐಶು ಹ್ಯಾಪಿ ಬರ್ಡೇ. ಅಯ್ಯೋ ನಿದ್ದೆ ಮಾಡಿದ್ರೆ ಸಾಕು ಅಂತ ಅಂದ್ಬಿಟ್ಟು ಅಲ್ಲಿ ಕಟ್ಟಿದ್ದಾಯ್ತು. ಸರಿ ಬನ್ನಿ ಹೋಗೋಣ.
ಇವಾಗ ನೀವೇನು ನೋಡ್ತಾ ಇದ್ದೀರಾ, ಈ ಕ್ಲಿಪ್ಪಿಂಗ್ ಬಂದು ಬೆಳಗ್ಗೆ ನಮ್ಮ ಮಂಡಿ ಕಡೆಯಿಂದ ಫ್ರೆಂಡ್ಸ್ಗಳು, ನಮ್ಮ ಬ್ರದರ್ಸು ಇವರೆಲ್ಲ ಬಂದು ಕೇಕ್ ಕಟ್ ಮಾಡಿರೋ ಅಂಥ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಇದು. ನಾನು ಬೆಳಗ್ಗೆ ಮನೇಲಿ ಇವತ್ತಿನ ಅಂಗಡಿ ಹತ್ರ ಏನೂ ಹೋಗಲಿಲ್ಲ, ಸ್ನಾನ ಮಾಡಿ ರೆಡಿಯಾಗಿದ್ದೆ. ಅಷ್ಟರಲ್ಲೆಲ್ಲ ಬಂದು ಮನೆ ಹತ್ರ ಈ ಥರ ಕೇಕ್ ಕಟ್ಟಿಂಗ್ನ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ಈ 5 ವರ್ಷದಲ್ಲಿ ಏನು ಸಂಪಾದನೆ ಮಾಡಿದ್ದೀವಿ ಇಲ್ಲ ಅಂತ ಗೊತ್ತಿಲ್ಲ, ಆದರೆ ತುಂಬ ಒಳ್ಳೆ ಫ್ರೆಂಡ್ಶಿಪ್ಗಳಾಗಿರಲಿ, ರಿಲೇಷನ್ಶಿಪ್ ಆಗಿರಲಿ ಸಂಪಾದನೆ ಮಾಡಿದ್ದೀನಿ ಅಂತ ಅನಿಸುತ್ತೆ. ಇದೊಂದು ವಿಷಯಕ್ಕೆ ತುಂಬ ಖುಷಿಯಾಗುತ್ತೆ. ತುಂಬ ಪ್ರೀತಿ ತೋರಿಸೋವಂಥವ್ರು, ತುಂಬ ಸಪೋರ್ಟ್ ಮಾಡೋವಂಥ ಜನಗಳನ್ನ ನಾನು ಸಂಪಾದನೆ ಮಾಡಿದ್ದೀನಿ 5 ವರ್ಷದಲ್ಲಿ. ಈ 5 ವರ್ಷದಲ್ಲಿ ನನಗೆ ಸಿಕ್ಕವ್ರೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ಈ ವಿಷಯದಲ್ಲಿ. ಏನೇ ಒಂದು ಹೇಳ್ಕೋಬೇಕು ಅಂತಂದ್ರೂ ಅದಕ್ಕೆ ಸ್ಪಂದಿಸೋ ಅಂಥ ಹೃದಯಗಳು ಐತೆ ಅಂತಲೇ ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ. ಇವತ್ತಿನ ಬರ್ತಡೇ ಬಂದು ಈ ಥರ ಸ್ಟಾರ್ಟ್ ಆಯಿತು. ನಾನು ಆಲ್ರೆಡಿ ಹೇಳ್ದಂಗೆ ಸಿಂಪಲು, ನನ್ನ ಬರ್ತಡೇ ಎಲ್ಲ ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಷನ್ ಮಾಡ್ಕೋಬೇಕು ಆ ಥರ ಎಲ್ಲ ಏನಿಲ್ಲ. ಚಿಕ್ಕ ಪುಟ್ಟ ಆಸೆಗಳಷ್ಟೇ. ಕೇಕ್ ಕಟಿಂಗ್ ಮಾಡಬೇಕು, ಹೊಸ ಬಟ್ಟೆ ಹಾಕೋಬೇಕು, ಈ ಥರ ಸಣ್ಣ ಪುಟ್ಟ ಹೆಣ್ಮಕ್ಳಿಗಿರೋಂಥ ಕಾಮನ್ನಾಗಿ ಏನಿರುತ್ತೆ ಅದೇ ಆಸೆಗಳಷ್ಟೇ ನನಗೂ, ಬೇರೆ ಎಲ್ಲ ಏನಿಲ್ಲ. ಇನ್ನು ನಾನು ಫಸ್ಟೇ ಹೇಳ್ದಂಗೆ ಸರ್ಪ್ರೈಸ್ ಗಿಫ್ಟೆಲ್ಲ ನವೀನ್ ಏನು ಪ್ಲ್ಯಾನ್ ಮಾಡಲ್ಲ, ಅವ್ರೇನು ಕೊಡಲ್ಲ ಅಂತಂದ್ಬಿಟ್ಟು ನಾನು ಅದನ್ನು Expect ಮಾಡಲ್ಲ. ಏನಿದ್ರು ಕೇಕ್ ಕಟ್ಟಿಂಗು, ಹೊರಗಡೆ ಹೋಗಿ ಬರೋದು ಒಂದು ರೌಂಡು ಈ ಥರ Expect ಮಾಡ್ತೀನಿ. ರಿಷಿ ಕೂಡ ಇರಲಿಲ್ಲ, ಅವನು ಸ್ಕೂಲಿಗೆ ಹೋಗಿದ್ದ. ನಾನು ಬಂದಮೇಲೆ ಕೇಕ್ ಕಟ್ಟಿಂಗ್ ಮಾಡಬೇಕು ಅಂದ್ಬಿಟ್ಟು ಅವನು ಸಣ್ಣ ಪುಟ್ಟ ಸೇವಿಂಗ್ಸ್ ಅಂತ ಅಂದ್ಬಿಟ್ಟು ಅಮೌಂಟೆಲ್ಲ ಕೂಡಿಟ್ಕೋತಾನೆ. ಯಾವ ಥರ ಅಂತಂದರೆ, ಈಗ ನಾನು 50 ರುಪೀಸ್ ಆಗಿರಲಿ, 100 ರುಪೀಸ್ ಆಗಿರಲಿ, ಆ ಒಂದು ಅಮೌಂಟ್ನೆಲ್ಲ ಇಟ್ಕೊಂಡು ಸೇವಿಂಗ್ಸ್ ಅಂತ ಮಾಡಿರ್ತಾನೆ. ಅದನ್ನೇ ಕೊಡೋಕೆ ಬರ್ತಾನೆ ಅವನು. ಅಮ್ಮ ಇದರಲ್ಲೇ ಕೇಕ್ ತಗೊಂಡು ಬರೋಣ, ಇದರಲ್ಲೇ ತಗೋ ಅಂತ ಅಂದ್ಬಿಟ್ಟು ಯಾರ್ದಾದ್ರೂ ನಮ್ಮ ಮನೇಲಿ ಬರ್ತಡೇ ಏನಾದರೂ ಇತ್ತು ಅಂತಂದರೆ ಅದನ್ನೇ ಕೊಡೋಕೆ ಬರ್ತಾನೆ ಅವನು. ಇದ್ರಲ್ಲಿ ನನ್ನ ಕಾಸಲ್ಲಿ ತಗೊಳ್ಳೋಣಮ್ಮ, ನಿನಗೇನಾದರೂ ಬೇಕಾದರೆ ಅಂತ ಅಂದ್ಬಿಟ್ಟು ಏನಾದರೂ ಕೊಡಿಸ್ತೀನಮ್ಮ ನನ್ನ ದುಡ್ಡಲ್ಲಿ ಅಂತ ಹೇಳ್ತಾನೆ. ಅದಕ್ಕೆ ಖುಷಿ ಆಗುತ್ತೆ. ಅವನಿಲ್ಲ ಮಿಸ್ ಮಾಡ್ಕೊತೀನಿ. ಪ್ರತಿ ಸಲ ನಾನು ಅವನಿದ್ದಾಗೇ ಕೇಕ್ ಕಟ್ ಮಾಡೋದು. ಅವನೇ ಎಲ್ಲರ ಬರ್ಡೇಲೂ ನಮ್ಮ ಮನೇಲಿ ಕೇಕ್ ಕಟ್ಟಿಂಗ್ನ ಮಾಡೋದು. ಇವತ್ತು ಅವ್ನು ಇರಲಿಲ್ಲ, ಸುಮ್ಮನೆ ಏನಕ್ಕೆ ಈ ಥರ ಚಿಕ್ಕ ಪುಟ್ಟ ಅದಕ್ಕೆಲ್ಲನೂ ರಿಷಿಗೆ ಸ್ಕೂಲ್ ರಜೆ ಹಾಕ್ಸೋದು ಅಂತ ಹೇಳ್ಬಿಟ್ಟು ಅವನ ನೀನು ಬಂದಮೇಲೆ ಮಾಡೋಣ ಮಗನೇ ಅಂತ ಅಂದ್ಬಿಟ್ಟು ಸ್ಕೂಲಿಗೆ ಕಳಿಸ್ದೆ. ಅಷ್ಟರಲ್ಲಿ ಇವರೆಲ್ಲ ಮಂಡಿ ಹತ್ರ ನಮ್ಮ ಅಂಗಡಿ ಹುಡುಗರುಗಳಾಗಿರಲಿ, ಅಕ್ಕಪಕ್ಕ ಅಂಗಡಿಯವರಾಗಿರಲಿ, ಈ ಥರ ಎಲ್ಲರೂ ಬಂದಿದ್ದರು. ಸ್ವಲ್ಪ ಜನ ಮಾತ್ರ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಕೇಕ್ ತಿನ್ನಿಸೋ ಅಂಥ ಟೈಮು ನೋಡ್ತಾ ಇರ್ಬೋದು. ಇವತ್ತು 4 ಜನ ಇಷ್ಟಪಡೋವಂಥ ಈ ಜಾಗದಲ್ಲಿ ಇದ್ದೀವಿ ಅಂತಂದರೆ ಈ ಮಟ್ಟದಲ್ಲಿ ತುಂಬ ಕಷ್ಟಪಟ್ಟಿದ್ದೀವಿ ಫ್ರೆಂಡ್ಸ್. ನಾವು ಈ ಮಟ್ಟಕ್ಕೆ ಬರಬೇಕಿವತ್ತು ಅಂತಂದರೆ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಎಲ್ಲ ಥರ ಲೈಫಲ್ಲಿ ಅಪ್ ಆ್ಯಂಡ್ ಡೌನ್ಸ್ನ ನಾವು ಕೂಡ ನೋಡಿದ್ದೀವಿ ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಟ್ಟು ಇವತ್ತು ಈ ಮಟ್ಟದಲ್ಲಿ ನಿಂತಿದ್ದೀವಿ ಅಂತ ಹೇಳ್ಬೋದು. ಹೊರಗಡೆ ನೋಡೋರು ಮಾತಾಡ್ಕೋಬಹುದೇನೋ, ನನ್ನ ಮುಂದೆ ಯಾರೂ ಮಾತಾಡಿಲ್ಲ, ಮಾತಾಡ್ಕೋಬಹುದೇನೋ ಈ ಥರ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆದರೆ ಈ ಮಟ್ಟಕ್ಕೆ ಬರೋಕ್ಕೆ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಎಲ್ಲ ಥರ ಸಿಚುವೇಶನ್ನು ನಾವು ಫೇಸ್ ಮಾಡಿದ್ದೀವಿ. ಹಾಗಾಗಿ ನಮ್ಗೆ ಇವಾಗ ಯಾವುದೇ ಕಷ್ಟ ಬಂತ ಅಂದ್ರೂ ಅದೇನು ತುಂಬ ದೊಡ್ಡದು ಅಂತ ಅನ್ಸಲ್ಲ, ಸಿಂಪಲಾಗಿ ತೊಗೊಂಡೋಗ್ತೀವಿ ಅದನ್ನು. ಈ ಥರ ನಮ್ಮ ಲೈಫ್ ಸ್ಟೋರಿ ಯಾವಾಗಾದರೂ ಒಂದು ಸಲ ಶೇರ್ ಮಾಡ್ಕೊತೀನಿ. ನನಗೆ ಈ ಥರ ನೆಗೆಟಿವ್ ಆಗಿ ಮಾತಾಡೋದು ಅದು ಇಷ್ಟ ಆಗಲ್ಲ. ಏನೋ ಒಂಥರ ಕುತ್ಕೊಂಡು ಈ ಥರ ನಮ್ಮದು ಏನಾದರೂ ಒಂದು ನೆಗೆಟಿವ್ ವಿಷಯನ ಅಥವಾ ಏನೋ ನನಗೆ ಆ ಥರ ಇಷ್ಟ ಅಲ್ಲ. ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ನ ಸ್ಪ್ರೆಡ್ ಮಾಡಬೇಕು, ಖುಷಿ ಮಾತ್ರ ಸ್ಪ್ರೆಡ್ ಮಾಡಬೇಕು ಅಂತ ಥಿಂಕ್ ಮಾಡ್ತೀನಿ. ಬೇಜಾರು ವಿಷಯಗಳು ಹಳೇದನ್ನೆಲ್ಲ ನೆನಪು ಮಾಡಿಕೊಂಡು ಇದನ್ನೆಲ್ಲ ಹೇಳೋಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ನಾನು ಯಾರ ಹತ್ರನೂ ಈ ಥರ ವಿಷಯಗಳನ್ನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾವತ್ತಿನ ಡೇ ಏನಿತ್ತು ಇವತ್ತಿನ ಖುಷಿ ಮಾತ್ರ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟೇ ಪ್ಲ್ಯಾನ್ ಮಾಡಿದ್ದು. ಫ್ರೆಂಡ್ಸ್ ಹೊರಗಡೆ ಹೋಗೋಣ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ರೆಡಿ ಆಗಬೇಕು. ಇನ್ನೂ ಹೇರ್ ಸ್ಟೈಲೆಲ್ಲ ಏನೂ ಮಾಡಿಲ್ಲ, ಜಸ್ಟ್ ಸ್ನಾನ ಮಾಡಿ ರೆಡಿ ಆಗ್ತಿದ್ದೆ. ಅಷ್ಟರಲ್ಲಿ ಬಂದ್ರಲ್ವಾ, ಸರಿ ಬಿಡು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಬಿಟ್ಟು ಆಮೇಲೆ ರೆಡಿ ಆದ್ರೆ ಆಯಿತು ಅವ್ರು ಹೋದ್ಮೇಲೆ ಅಂತ ಹೇಳಿ ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿಕೊಂಡು ಇವಾಗ ಫೈನಲಾಗಿ ಕೇಕ್ ಕಟ್ಟಿಂಗ್ ಎಲ್ಲನೂ ಮುಗಿಸಿ ಇವರು ಎಲ್ಲನೂ ಕೂಡ ಹೊರಟರು ಮನೆಗೆ. ನಾವು ಕೂಡ ರೆಡಿಯಾಗಿ ಟೆಂಪಲ್ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಕೂಡ ರೆಡಿಯಾಗಿ ಹೊರಟು. ಬನ್ನಿ ಇವಾಗ ಯಾರೆಲ್ಲ ಜಾಯ್ನ್ ಆಗ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಏ ಅವನ್ ಚೆನ್ನಾಗ್ ಕಾಣ್ಲಿ ಅವನು.
ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಸೋಮಣ್ಣ
ಹೇಳವ.
ನೋಡಿ, ತಂಗಿ ಬರ್ತಡೆಗೆ ಎಲ್ಲಿ ಕರ್ಕೊಂಡು ಹೋಯ್ತಾ ಇದೆಯಾ?
ಒಂದೇ ಮಕ್ಕಳಮ್ಮ ದೇವಸ್ಥಾನಕ್ಕೆ.
ದೇವಸ್ಥಾನ ಕರ್ಕೊಂಡು ಹೋಯ್ತಾ ಇದ್ಯಾ? ನೋಡಿ ಯಾರು ಬಂದಿದ್ದಾರೆ ನಮ್ಮ ಜೊತೆ. ಹಾಯ್ ಮಾಡು.
ಉಸಿರೇ ಬರಲ್ವಲ್ಲ ಮಧ್ಯದಲ್ಲಿ.
ನೋಡಿ ಇವರಿಬ್ರು ನೋಡಿ ಎಲ್ಲೋದ್ರು ಹಿಂಗೇನೆ.
ಹಾಯ್.
ಪ್ರಣಯ ಪಕ್ಷಿಗಳು.
ಏನು?
ಪ್ರಣಯ ಪಕ್ಷಿಗಳೇ.
ಪ್ರಣಯ
ಪ್ರಣಯ ಪಕ್ಷಿಗಳು ನೋಡಿ, ನವ ದಂಪತಿಗಳು ಹೆಂಗ್ ಕೂತ್ಕೊಂಡವ್ರೆ ನೋಡಿ.
ಆ ಹ್ಮ್.
ಇನ್ನು ಸ್ವಲ್ಪ ಸ್ಮೈಲ್ ಇರ್ಲಿ ಫೇಸಲ್ಲಿ.
ಜೋಶ್ ಇರ್ಲಿ ಒಂಚೂರು.
ಈಗ ಶ್ರಾವಣಕ್ಕೆ ಮದುವೆ.
ಮದುವೆ ಮಾಡಿಸ್ಬೇಕು. ಅದು ನೋಡಿ, ಇಬ್ರು ಹೆಂಗೆ, ನಾವಿಬ್ರು ಹುಡುಗಿರು ಹುಡುಗಿರು, ಅಲ್ಲಿ ಹುಡುಗರು ಹುಡುಗರು,
ಬಂಡೆ ಮಕ್ಕಳಮ್ಮ.
ಎದ್ವಾ.
ಇವರಿಬ್ರು
ಆಯ್ತು,
ಜೋಡಿ
ಹುಡುಗ ಹುಡುಗಿ ಜೋಡಿ
ಸ್ವಾಮಣ್ಣನು
ಜೋಡಿ ಜೋಡಿ.
ಜೋಡಿ.
ಶಶಿನ ಹಿಂದೆ ಕಳ್ಸು, ನಾನು ಬರ್ತೀನಿ ಮುಂದಕ್ಕೆ.
ಪಾಪ ಹುಡುಗಿ ನನ್ನ ಜೊತೆ ಕೂತೈತ್ ಸುಮ್ಮನೆ. ನೀನು ಹೋಗಿ ನೋಡು ಎಲ್ಲಿ ಕೂತಿದ್ಯಾ ನೋಡು.
ಪರವಾಗಿಲ್ಲ, ಸ್ವಾಮಣ್ಣನ ಶಶಿನ ಕಳ್ಸು.
ಬೇಡ ಕಣವ,
ಪರವಾಗಿಲ್ಲ, ಬಾ ಸ್ವಾಮಣ್ಣ,
ನೀವು ಚೆನ್ನಾಗಿದೆ, ನೀವು ಚೆನ್ನಾಗಿದೆ.
ಒಂದು 11 ವರ್ಷ ಆಗತ್ತೆ.
ಜೊತೆನೆ ಕುತ್ಕೋ ಬಾ ನೀನು.
ಆರಾಮ ಕೂತ್ಕೊಳ್ಳಿ, ಕಂಫರ್ಟಬಲ್ ಆಗೈತಾ?
ಇನ್ನೊಂದು ವರ್ಷ.
ಫುಲ್ ಕಂಫರ್ಟಬಲ್, ಕುತ್ಕೊಳ್ಳಿ ಆರಾಮ.
ಹ್ಮ್.
ಏನ್ ಹೇಳ್ಬೇಕು?
ಏನು ಹೇಳ್ತಿದ್ದಲ್ಲ?
ಯಾವ ಕ್ಯಾಮ್ರಾ ಅಂತ
ಇದೇ ಕ್ಯಾಮ್ರಾ, ಇದ್ರಲ್ಲೇ ಮಾತಾಡು.
ಶಶಿ ಹೇಳು, ಯಾವ ಕ್ಯಾಮ್ರಾ? ಈಗ ಹೇಳವ, ಹೇಳುವ.
ಹೇಳು.
ಹೇಳು, ನಿನ್ ಡ್ರೆಸ್ ರೆಡ್ ಕಲರ್ ಕಾಣಿಸ್ತೈತೆ, ಅದು ಪಿಂಕ್
ರೆಡ್ಡೇ ಅಲ್ವದು?
ಇಲ್ಲ, ಇದು ಒಂಥರ ಮಿಕ್ಸ್.
ತರ, ಚೆರ್ರಿ ಪಿಂಕ್ ತರ, ಚೆರ್ರಿ ರೆಡ್ ಬರುತ್ತೆ, ಇದು ಪಿಂಕ್
ಜಾಸ್ತಿ ಡಾರ್ಕ್ ರೆಡ್ ಇಲ್ಲ.
ಚೆರ್ರಿ ತರ ಕಲರ್.
ಯಾರೋ ಪ್ರಮೋಷನ್ ಮಾಡೋಣಪ್ಪ ಇದನ್ನ, ಆಕಾಶ್ ಹೊಸಕೋಟೆ ಬಿರಿಯಾನಿನ ಚೆನ್ನಾಗೈತೆ.
ಹ್ಞೂ ಅಂತ.
ಹೀಗೆ ನಾವು ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗಲಿಲ್ಲ. ಇವಾಗ ದೇವಸ್ಥಾನದ ಹತ್ರ ಕೂಡ ಬಂದು, ಬಂಡೆ ಮಕ್ಕಳಮ್ಮ ದೇವಸ್ಥಾನದ ಹತ್ರ. ನಮ್ಮ ಅಣ್ಣವ್ರು ಬಂದು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ, ನೋಡಿಲ್ಲ ಹೋಗಿಲ್ಲ ಅಂತ ಅಂತಿದ್ರು. ನಾವು ತುಂಬ ಸಲ ಹೋಗಿದ್ದೀವಿ, ಒಂದು 5-6 ಟೈಮ್ಸೇ ಹೋಗಿದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ ದೇವರು ಕೂಡ. ನಾವೇನು ಅಂದ್ಕೊಂಡ್ರು ಆಗುತ್ತೆ ಅಂತಲೇ ಹೇಳ್ಬೋದು. ಈ ನಡುವೆ ಬರೋಕ್ಕೆ ಟೈಮ್ ಆಗಲ್ಲ, ತುಂಬ ರಶ್ ಇರುತ್ತಲ್ವ ಅಂತ ಅಂದ್ಬಿಟ್ಟು ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಇವಾಗ ಡೈರೆಕ್ಟ್ ದರ್ಶನ ಟಿಕೆಟ್ ತೊಗೊಂಡು ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಅಲ್ಲಿಂದ ಮುಗಿಸ್ಕೊಂಡು ಲಂಚಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಸೋಡಾ ಫ್ಯಾಕ್ಟ್ರಿ ಹತ್ರ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಇಲ್ಲೇ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣ ಅವ್ರು ಕರ್ಕೊಂಡು ಬಂದರು, ಹಿಂಗೆ ಹೋಗ್ಬಿಟ್ಟು ಹೋಗೋಣ ಬನ್ನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಇಲ್ಲೇ ಆನ್ the way ಬಂದು ಊಟ ಮಾಡಿಕೊಂಡು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳಿ. ನಾವು ಮಾತಾಡೋದೇ ಈ ಥರ, ಯಾರು ಏನೋ ಅಂದ್ಕೊಬಿಡಿ. ನಾವು ಏನಾದರೂ ಎಲ್ಲಾದರೂ ಹೊರಗಡೆ ಹೋದಾಗ ನಮ್ಮ ಕಾನ್ವರ್ಸೇಷನ್ ಇದೇ ಥರ ಇರುತ್ತೆ, ಒಬ್ರನ್ನೊಬ್ರು ರೇಗಿಸ್ಕೊಂಡು ಎಷ್ಟೇ ದಿನ ಆದಮೇಲೆ ಸಿಕ್ಕಿದ್ರೂ ಅಷ್ಟೇ ನಾವು ಮೂರು ಜನ ಇದೇ ಥರನೇ ಒಂದು ಬಾಂಡಿಂಗ್ನ ಇಟ್ಕೊಂಡಿದ್ದೀವಿ. ತುಂಬ ಕ್ಲೋಸಾಗಿ ಈ ಥರ ಮಾತಾಡೋದು, ಒಬ್ರಿಗೊಬ್ರು ರೇಗ್ಸೋದು ಇದೆಲ್ಲ ಕಾಮನ್ನು. ಇವಾಗ ಬನ್ನಿ ಕೇಕ್ ಕಟ್ಟಿಂಗ್ ಮಾಡೋಣ. ಬರ್ತಡೇಗೆ ಬಂದು ನಮ್ಮ ಬ್ರದರ್ ಅವರು ಸಕಲೇಶ್ಪುರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದರು. ಅಲ್ಲೇ ಕೇಕ್ ಕಟ್ ಮಾಡೋಣ, ರೆಸಾರ್ಟ್ ಮಾಡಿಕೊಂಡು ಒಂದಿನ ಸ್ಟೇ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ನಾವು ಸಡನ್ನಾಗಿ ಅದು ಪ್ಲ್ಯಾನು ಕ್ಯಾನ್ಸಲ್ ಆಯಿತು, ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟು ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದರು, ಅದನ್ನು ಕೂಡ ಆಗಲಿಲ್ಲ. ಸ್ವಲ್ಪ ಲೇಟಾಗಿ ಅಂದ್ಕೊಂಡಿದ್ರಿಂದ ಹೋಗಿ ಬರೋದು ಲೇಟಾಗಿಬಿಡುತ್ತೆ, ಮಕ್ಳುಗಳೆಲ್ಲ ಸ್ಕೂಲ್ಗೆ ಹೋಗಿದ್ರಲ್ವ, ಅವ್ರು ಬರೋಷ್ಟರಲ್ಲೆಲ್ಲ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತುಂಬ ರಶ್ ಇರುತ್ತೆ ಅಂತ ಹೇಳಿ ಹೋಗಲಿಲ್ಲ.
ಸರಿ ಇಲ್ಲೇ ಓಡಾಡ್ಕೊಬರೋಣ ಅಂತೇಳಿ ಈ ಥರ ಪ್ಲ್ಯಾನ್ನ ಮಾಡ್ದೋ. ಈ ವಾರನೂ ಕೂಡ ತುಂಬಾ ಬ್ಯುಸಿ ಅಂತ ಹೇಳ್ಬೋದು. ಇನ್ನೇನು ಮದುವೆಗೆ ಜಾಸ್ತಿ ದಿನ ಏನಿಲ್ಲ, ಇನ್ನು ಕರೆಕ್ಟಾಗಿ 5-6 ಡೇಸ್ ಅಷ್ಟೇ ಇರೋದು. ಇನ್ನು ಅಲ್ಲಿಗೆ ಹೋಗೋಕ್ಕೆ ಬಟ್ಟೆ ಪ್ಯಾಕಿಂಗ್ಗಳೆಲ್ಲನೂ ಮಾಡ್ಕೋಬೇಕು. ಜೊತೆಗೆ ಬ್ಲೌಸ್ಗಳು ಸ್ಟಿಚಿಗೆ ಕೊಟ್ಟಿರೋದು ಕೊಟ್ಟೇ ಇಲ್ಲ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದು ಬೇರೆ ಭಯ ಆಗೈತೆ. ಸ್ಟಿಚಿಂಗ್ ಕೊಟ್ಟಿರೋ ಬ್ಲೌಸ್ಗಳೆಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಸಣ್ಣ ಪುಟ್ಟ ಕೆಲವೊಂದಿಷ್ಟು ಐಟಮ್ಸ್ನ ಶಾಪಿಂಗ್ ಕೂಡ ಮಾಡಬೇಕು. ಸ್ಲಿಪ್ಪರ್ ಆಗಿರಲಿ, ಹೇರ್ ಆಕ್ಸೆಸರೀಸು, ಹೇರ್ ಪಿನ್ಸು, ಈ ಥರ ಎಲ್ಲ ಏನೇನೆಲ್ಲ ಸಣ್ಣ ಪುಟ್ಟ ಮೇಯ್ನ್ ಐಟಮ್ಸೇ ಅದು. ಪಿನ್ಸ್ ಆಗಿರಲಿ, ಈ ಥರ ಬ್ಯಾಂಗಲ್ಸು, ಮ್ಯಾಚಿಂಗು, ಈ ಥರದ್ದೆಲ್ಲ ಕೆಲವೊಂದಿಷ್ಟು ಐಟಮ್ಸ್ನ ಪರ್ಚೇಸ್ ಮಾಡಿಲ್ಲ, ಅದನ್ನೆಲ್ಲನೂ ಮಾಡಬೇಕು. ನಾನು ಮದುವೆ ಹತ್ರ ಮಾಡ್ಕೊಂಡು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅವತ್ತಿಂದ ಡಿಲೇ ಮಾಡಿಬಿಟ್ಟೆ. ಇನ್ನು 5 ಡೇಸಲ್ಲಿ ಏನೇನೆಲ್ಲ ತೊಗೋತೀನಿ, ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನೋಡೋಣ, ಆದಷ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ ಪ್ಯಾಕಿಂಗ್ದು ಎಲ್ಲನೂ ವಿಡಿಯೋ. ಚೆನ್ನಾಗಿರುತ್ತೆ, ವ್ಲಾಗ್ನೆಲ್ಲೂ ಮಿಸ್ ಮಾಡಬೇಡಿ ನೋಡಿ. ಬರ್ತಡೇ ದಿವಸ ಈ ಥರ ಸಿಂಪಲಾಗಿ ಹೋಗ್ತೆ ನೋಡ್ತಾ ಇರ್ಬೋದು. ಇವಾಗ ಕೇಕೆಲ್ಲ ಕಟ್ ಮಾಡಿ ನನ್ನ ಫ್ರೆಂಡ್ಸ್ಗೆಲ್ಲನೂ ತಿನ್ನಿಸ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ ಕೇಕ್ ಮಾತ್ರ ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಊಟ ಆದಮೇಲೂ ಕೇಕ್ ಇನ್ನೂ ಸ್ವಲ್ಪ ಉಳಿತಲ್ವ, ಅದನ್ನು ಪೂರ್ತಿ ತಿಂದ್ಬಿಟ್ಟೇನೆ ಮುಗಿಸ್ತು, ಅಷ್ಟು ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಕೇಕು. ಫುಡ್ಡೆಲ್ಲ ಇಲ್ಲಿ ಚೆನ್ನಾಗೇ ಇರುತ್ತೆ ಸೋಡಾ ಫ್ಯಾಕ್ಟ್ರಿಲಿ, ತುಂಬ ಆ ಥರ ಯಾವುದು ಚೆನ್ನಾಗಿಲ್ಲ ಅನ್ನೋ ಥರ ಇರಲ್ಲ. ಅಂದರೆ ಪ್ರೈಸ್ ವೈಸ್ ನೋಡೋದಾದರೆ ತುಂಬ ಕಾಸ್ಟ್ಲಿ, ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒನ್ ಟೈಮ್ ಹೋಗಿ ಬರ್ತೀವಿ, ಒಂದು ಸಿಂಪಲಾಗಿ ಊಟ ಮಾಡ್ಕೊಬರ್ತೀವಿ ಅಂತಂದರೆ ಈ ಥರ ಒಂದು 3 ಫ್ಯಾಮಿಲಿ ಬರೀ ಫುಡ್ಡಿಗೆ ನಾನು ಹೇಳ್ತಾ ಇರೋದು, ಫುಡ್ಗೆ 10K ಮೇಲೇ ಬೇಕು ಅಂತ ಅನಿಸುತ್ತೆ. ತುಂಬ ಎಕ್ಸ್ಪೆನ್ಸಿವ್ ಇದೆ. ನಾವೇನೇನೋ ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡು ತಿಂದ್ಬಿಟ್ಟು ಆಮೇಲೆ ಬಿಲ್ ನೋಡಿದ್ರೆ ಹೊಸ್ದಾಗಿ ಬಂದು ಶಾಕ್ ಆಗಿಬಿಡ್ತಾರೆ, ಇಷ್ಟೊಂದು ಆಯಿತಾ ಅಂತ ಅಂದ್ಬಿಟ್ಟು. ನಾವು ಇದು 3-4ನೇ ಸಲ ಬರ್ತಾ ಇರೋದು, ನಾನು 4ನೇ ಸಲ ಇದು ಬಂದಿರೋದು ಒಟ್ಟು. ಫ್ರೆಂಡ್ಸ್ ಜೊತೆ ನಾನು 2-3 ಸಲ ಹೋಗಿದ್ದೀನಿ. ನಮ್ಮ ಪಾಪು ಮತ್ತು ನವೀನ್ ನಾನು 3 ಜನ ಒಂದು ಸಲ ಹೋಗಿದ್ದೀವಿ. ಡ್ರಿಂಕ್ಸ್ ಎಲ್ಲನೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ, 1 to double ಇರುತ್ತೆ ನಿಮಗೆ ಔಟ್ಸೈಡ್ಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ 1 to double ಇರುತ್ತೆ. ಅಂದರೆ ಏನಪ್ಪ ಅಂತಂದರೆ ಇಲ್ಲಿ ಪ್ಲೇಸು ತುಂಬ ಚೆನ್ನಾಗಿದೆ, ಫುಲ್ಲು ಗ್ರೀನರಿ. ಮಳೆ ಟೈಮಲ್ಲಿ ಬಂದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾನು ಬರ್ಡೇ ಟೈಮಲ್ಲೂ ಮಳೆ ಬರ್ತಾಯಿತ್ತು, ಜಿಡಿ ಜಿಡಿ ಥರ ಮಳೆ, ಆ ಮ್ಯೂಸಿಕ್ಕು, ಆ ವೆದರು ಮತ್ತು ಆ ಜಾಗ ಏನಿದೆ ಅಲ್ವಾ, ಅದೊಂದು ಇದೇನೇ ಬೇರೆ, ವೈಬೇ ಬೇರೆ ಅಂತಲೇ ಹೇಳ್ಬೋದು. ಪೀಸ್ಫುಲ್ಲಾಗಿರುತ್ತೆ. ನಿಮ್ಗೆ ಏನೇ ಸ್ಟ್ರೆಸ್ಸು, ಟೆನ್ಷನ್ನು ಏನೇ ಇದ್ರೂ ಈ ಥರ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದರೆ ನಿಮ್ಗೆ ಇಷ್ಟ ಆಗೋರ ಜೊತೇಲಿ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಬಿಲ್ಲು ಅದೆಲ್ಲ ಎಕ್ಸ್ಪೆನ್ಸಿವ್ ಅಂತಲೇ ಅನ್ನಿಸ್ತು. ಏನಕ್ಕೆ ಅಂತಂದರೆ ನಾವು ಅವತ್ತು ಹೋಗಿದ್ದ ದಿನ ಬಂದು 17.5 ಏನೋ ಆಯಿತು. ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು, ಅದು ತುಂಬ ಜಾಸ್ತಿ ಆಯಿತು ಫುಡ್ಡಿಗೆಲ್ಲನೂ. ಒಂದು ಟೈಮಿಗೆ ಡ್ರಿಂಕ್ಸು ತೊಗೊಂಡ್ರು ಅಂದ್ರೂ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಯಿತು. ಬೇರೆ ನಾವು ಯಾವುದಾದ್ರೂ ತುಂಬ ಚೆನ್ನಾಗಿರೋ ಹೋಟೆಲಲ್ಲೇ ಊಟ ಮಾಡಿದರು. 6, 7, 8 ಈ ರೇಂಜಲ್ಲೇ ಮುಗೀತಿತ್ತು. ಇದು 17.5 ಆಗೋಯಿತು, ತುಂಬ ಜಾಸ್ತಿ ಆಯಿತು. ಅಂದರೆ ನಾವೇನೂ ಬಿಡಲಿಲ್ಲ, ಬೇಕಾಗಿದ್ದೆಲ್ಲ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡು ತಿಂದು. ಕೇಕನ್ನು ತುಂಬ ಚೆನ್ನಾಗಿತ್ತು. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಕಾಸ್ಟ್ಲಿನೇ ಇತ್ತು ಕೇಕು. ನೋಡಿ, ನಾವು ಹಂಗೆ ಸೈಡಲ್ಲಿ ಇಟ್ಟಿದ್ದೋ, ಲಾಸ್ಟಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು. ಕೇಕ್ ಮಾತ್ರ ವೇಸ್ಟ್ ಮಾಡಬಾರ್ದು, ಫುಡ್ ವೇಸ್ಟ್ ಮಾಡಿದ್ರು ಕೇಕ್ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನಾನ್ ವೆಜ್ ಐಟಮ್ ಎಲ್ಲ ವೇಸ್ಟ್ ಮಾಡ್ದೋ. ಕೇಕ್ನ ಲಾಸ್ಟಲ್ಲಿ ನಿಧಾನಕ್ಕೆ ತಿಂದ್ಬಿಟ್ಟು ಬಂದು. ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಈಗ ನಾವೆಲ್ಲಿ ಚಿಕನ್ ಬಿರಿಯಾನಿನ ತೊಗೊಂಡಿದ್ದೋ, ನೋಡ್ತಾ ಇರ್ಬೋದು, ಸರ್ವ್ ಮಾಡ್ತಿದ್ರು. ಸರ್ವಿಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಪ್ರೈಸ್ ಎಷ್ಟಾದರೂ ಓಕೆ ಅಂತ ಹೋಗೋದಾದರೆ ಹೋಗ್ಬೋದು, ವರ್ತೈತೆ. ಇಷ್ಟೊಂದು ಪ್ರೈಸ್ ಅನ್ನೋದಾದರೆ ವೇಸ್ಟ್ ಅನ್ನೋರು ಒಬ್ಬೊಬ್ಬರು ಆ ಥರನೂ ಥಿಂಕ್ ಮಾಡ್ತಾರೆ, ಎಲ್ಲ ಥರ ಥಿಂಕ್ ಮಾಡ್ತಾರೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಮನೆ ಕಡೆ ಹೊರಟು. ನಮ್ಮ ಫ್ರೆಂಡ್ಸ್ಗಳನ್ನ ಇಲ್ಲೇ ಡ್ರಾಪ್ ಮಾಡಿಬಿಟ್ಟು ಇಲ್ಲಿಂದ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.